ನೀನು ಸುಂದರ ಚೆಲುವೆ ಒಬ್ಬಳ ನಿಂತಿರುವೆ ಹಸಿರು ಸೀರೆ ಮಲ್ಲಿಗೆ ಮುಡಿದು ಯಾರಿಗೆ ಕಾದಿರುವೆ ಬಾ ಭೂಮಿಯ ನಿನ್ನೊಡಲಲ್ಲಿ ನಾನಾಡುವೆನು ಬಾ ಪ್ರೇಮಿಯ ನಿನ್ನೆದೆಯಲ್ಲಿ ಓಲಾಡುವೆನು ಈ ಅಂದ ಚಂದವೆಲ್ಲ ಯಾರಿಗಾಗಿ ಹೇಳೆಯಾ ಯಾರೆ ನೀನು ಸುಂದರ ಚಲುವೆ ಒಬ್ಬಳ ನಿಂತಿರುವೆ ಹಸಿರು ಸೀರೆ ಮಲ್ಲಿಗೆ ಮುಡಿದು ಯಾರಿಗೆ ಕಾದಿರುವೆ ಹೋ ಹೋ ಓ ಸೂರ್ಯನ ಚಿನ್ನದ ಕಿರಣ ನಿನ್ನ ಮೈಯ ಬಣ್ಣ ಮಿಂಚಿದೆ ಮಿಂಚುತ್ತಾ ಮಿನುಗಿದೆ ಸುಂದರ ಸರೋವರಗಳು ನಿನ್ನ ಎರಡು ಕಣ್ಣು ಕಣ್ಣಲ್ಲಿ ವಿರಹವೇ ತುಂಬಿದೆ ಮಳೆಗಾಲ ಬಂದಾಗ ಮೈಮರೆವಾವೋ ಸಿಂಗಾರಿ ಚಳಿಗಾಲ ಬಂದಾಗ ಮುಸುಕೆಳೆ ವಾವೋ ಚಿನ್ನಾರಿ ಹೀಗೆ ಕಾದಿರುವೆ ಮರಸಿನ ಚಿಂತೆ ಹೇಳೆಯ ചെലുവെ ഒപ്പളെ നിന്നി ഹിരു സീരെ മല്ലെ മുടിക യാര കി വർ വായി കാൊമ്പാട്ടി ഹി കൂടാട്ടെ അഹ ಓ ಮನ್ಮಥ ಪುತ್ರರೇ ನನ್ನ ಹಾಡು ಕೇಳಿದಿರ ಹೌದಮ್ಮ ರತಿ ಪುತ್ರಿನ ಹಾಡು ಕೇಳಿದಿವಿ, ಮನಸಾರೆ ಮೆಚ್ಚಿದಿವಿ, ಎಂಜಾಯ್ ಮಾಡಿದಿವಿ, ಎಲ್ಲಾನು ನೋಡಿದಿವಿ, ಇಲ್ಲಮ್ಮ ತಾಯಿ ಮುಚ್ಚೋ ಬಾಯಿ ಬೊಗಳೇ ದಾಸಯ್ಯ നിന്നായി അല്ല പട്ട തങ്ങി അണ്ണയ്യ ല ലീതി ബുച്ചയൂടല്ല ഈ പ്രീതിയ ആരംഭക്കാരണ ബേക്കില്ല ಲಾಲ ಲಾ ಲ ಲಾ ಲ ಲ ಲ ಲ ಲಾ ಲಾ ಲ ಲಾ ಲಾ ಲ ಲಾ ಲಾ ಏಯ್ ಸಂಜು ಏನು ಹೇಳು ಸಂಜು ಅವಳ ಹಾಡು ಕೇಳಿ ಮನಸ್ಸಿಗೆ ತಿಳಿಯದ ಮುಜುಗರ ಕಾಡಲ್ಲಿದ್ದರೂ ಕೂಡ ಹಾಡಿನಳೆಯುತ್ತಾಳೆ ಅವಳದು ಎಂಥದೂ ಸಡಗರ ിംപായിട്ടോക്കേനോദിന്ത ഗില്ലേ നാനേ ഹേ നാനേ നിന്നാണ് നനഗനോ ഇതു ഒസരദ ഓ ഓ ഓ ലാ ಲ ಲಾ ಲಾ ಲ ಈ ಪ್ರೀತಿಯು ಬರುವ ಮುಂಚೆ ಯಾರಿಗೂ ಹೇಳಲ್ಲ ಈ ಪ್ರೀತಿಯ ಆರಂಭಕ್ಕೆ ಕಾರಣ ಬೇಕಿಲ್ಲ ಲ ಲಾ ಲ ಲಾ ಲಾ ಲ ಲ ಲ ಲಾ ಧನ್ಯವಾದಗಳು ಸ್ನೇಹಿತರೆ ಈ ಹಾಡು ನಿಮಗೆ ಒಂದು ಲೈಕ್ ಜೊತೆ ಸುಂದರವಾದ ಕಮೆಂಟ್ ಕೂಡ ಮಾಡಿ ಮುಂದಿನ ಹಾಡಿನಲ್ಲಿ ಸಿಗುತ್ತೀನಿ 是吧，迪呢？